ನನ್ನ ಚಾನಲ್ ನೋಡ್ತಿರೋ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನನಗಾಗಿರೋ ಪವಾಡನ, ರಾಘವೇಂದ್ರ ಸ್ವಾಮಿ ಅವರು ನನಗೆ ಮಾಡಿರೋ ಪವಾಡನ ನಿಮ್ಮ ಹತ್ರ ಹಂಚಿಕೊಳ್ಳುತ್ತಾ ಇದ್ದೇನೆ. ಏಕೆಂದರೆ ನನಗೆ ನಾಲ್ಕು ವರ್ಷದ ಹಿಂದೆ, ನಾವು ಇರೋದು ಮೈಸೂರಲ್ಲಿ, ನಾವು ನಾಲ್ಕು ವರ್ಷದ ಹಿಂದೆ ನನಗೆ ಆ ಮಾಡಿದ್ದಾರೆ ಪವಾಡನ. ನಾಲ್ಕು ವರ್ಷದ ಹಿಂದೆ ಅಂತ ಅಲ್ಲ, ಸುಮಾರು ಪವಾಡಗಳು ಮಾಡ್ತಿದ್ದಾರೆ ನನಗೆ. ಅದು ಫಸ್ಟ್ನೇ ಪ್ರ ಪವಾಡ ಏನಾಯಿತು ಅಂತ ನಾನು ನಿಮ್ಮ ಹತ್ರ ಹಂಚಿಕೊಳ್ಳುತ್ತಿದ್ದೇನೆ. ಫಸ್ಟು ನಾನು ಮೈಸೂರಲ್ಲಿ ಒಂದು ಬಾಡಿಗೆ ಮನೇಲಿದ್ದೆವು ನಾವು. ನನಗೆ ನಮ್ಮ ಮನೆಯವರು, ಮಗ, ಮೂರೇ ಜನ ನಾವಿರೋದು. ಒಂದು ಮನೆಯಲ್ಲಿ ಒಂದು ಬಾಡಿಗೆಗಿದ್ದು, ಆ ಬಾಡಿಗೆ ಮನೆ ತುಂಬ ನೀರು ತುಂಬ ತೊಂದರೆ ಆಯ್ತಿತ್ತು, ತುಂಬ ಕಷ್ಟ ಆಯ್ತಿತ್ತು ಆ ಮನೆಯಲ್ಲಿ. ಏನು ಮಾಡೋದಪ್ಪ, ಮನೆ ಹುಡ್ಕಿದ್ರೆ ಮನೆ ಸಿಗ್ತಾಯಿಲ್ಲ, ಕೊರೋನಾ ಟೈಮು ಅದು, ಏನು ಮಾಡೋದು ಅಂತ ಗೊತ್ತಾಯ್ತಾ ಇರಲಿಲ್ಲ ನಮಗೆ. ಆವಾಗ ಇದ್ದಕ್ಕಿದ್ದಂಗೆ ಅವತ್ತು ಗುರುವಾರ, ಇದ್ದಕ್ಕಿದ್ದಂಗೆ ನಾನು ಒಂದು ಪೂಜೆ ಮಾಡ್ತಾ ಮಾಡ್ತಾ ಒಂದು ಒಂದು ಫೋಟೋ, ಒಂದು ಬುಕ್ಕಲ್ಲಿ ನಂದು ರಾಘವೇಂದ್ರ ಸ್ವಾಮಿದು ಒಂದು ಫೋಟೋ, ಸಣ್ಣ ಫೋಟೋ ಇತ್ತು. ರಾಯರನ್ನ ಸುಮ್ಮನೆ ಪೂಜೆ ಮಾಡಿದೆ, ನನ್ನ ಹತ್ರ ಫೋಟೋನೂ ಇರಲಿಲ್ಲ ಆವಾಗ. ಸುಮ್ಮನೆ ಅವ್ರ ಪೂಜೆ ಮಾಡಿಬಿಟ್ಟು ನಾನು, ಅವ್ರ ಪೂಜೆನೂ ಮಾಡಿಲ್ಲ ನಾನು, ಮಾಮೂಲಿ ದೀಪ ಹಚ್ಚಿ ಪೂಜೆ ಮಾಡಿದೆ ಅಷ್ಟೇ ದೇವರಿಗೆ. ಆ ಫೋಟೋ ನೋಡಿಕೊಂಡು, ಗುರುಗಳೇ ನನಗೊಂದು ಮನೆ ಸಿಗಂಗೆ ಮಾಡಿ, ಮನೆ ತುಂಬ ತೊಂದರೆ ಆಯ್ತಾ ಇದೆ, ನಂಗೆ ನೀರು ಸಾಕಾಯ್ತು, ನಮ್ಮ ನಿಮಗೆ ನೀರಿಗೆ ತುಂಬ ತೊಂದರೆ ಇದೆ, ನಮಗೆ ನೆಮ್ಮದಿ ಇಲ್ಲ ಮನೆಯಲ್ಲಿ, ಇದು ಒಂದು ಮನೆ ಸಿಗಂಗೆ ಮಾಡಿ ಗುರುಗಳೇ, ಒಂದು ದಾರಿ ತೋರಿಸಿ ಗುರುಗಳೇ ನಾನು ಅಂತ ಕೇಳಿಕೊಂಡೆ. ನನ್ನ ಮನೆಯವರು ಮತ್ತು ನನ್ನ ಮಗ ಮನೆ ಹುಡ್ಕಕ್ಕೆ ಹೋಗಿದ್ರು ಅವತ್ತು. ನಾನು ಹಂಗನ್ನು ಕೇಳಿಕೊಂಡು ಬಂದು ಆಚೆ ಕಡೆ ಬಂದು ನಾಷ್ಟ ಮಾಡ್ತಾ ಕೂತಿದ್ದೆ. ಅಷ್ಟೊತ್ತಿಗೆ ಒಂದು ಫೋನ್ ಬಂತು. ನನ್ನ ಮಗ ಫೋನ್ ಮಾಡಿ, ಅಮ್ಮ ಮನೆ ಸಿಕ್ತು ಕಣಮ್ಮ, ಒಂದು ಮನೆ ಆಗಿದೆ ಕಣಮ್ಮ, ನಮ್ಗೆ ಹತ್ರನೇ ಆಗಿದೆ ಕಣಮ್ಮ, ಅಪ್ಪಂಗೂ ಓಡಾಡೋಕ್ಕೆ ಹತ್ರ ಆಗುತ್ತೆ ಕಣಮ್ಮ ಅಂತ ಆ ಫೋನಲ್ಲಿ ಹೇಳ್ದ. ಆ ಮನೆ ಯಾವುದು ಗೊತ್ತೇನಮ್ಮ ಅಂದ. ಆ ಮನೆ ಬಂದು ರಾಘವೇಂದ್ರ ಸ್ವಾಮಿ ಕುಟಿಲ ಅಂತ ಹೇಳಿ ಆ ಮನೆ. ಅದು ನಾನು ಅವತ್ತು ಅವನ್ನ ಕೇಳಿರೋದಕ್ಕೂ ಅವರು ಆ ಮನೆ ಕೊಟ್ಟಿರೋದಕ್ಕೂ ನನಗೆ ಅವರು ಆ ಮನೆ ಓನರ್ ಬಂದು ರಾಘವೇಂದ್ರ ಸ್ವಾಮಿ ಭಕ್ತರವರು. ಅವತ್ತು ತುಂಬ ನಾನು ಕೇಳಿರೋದಕ್ಕೂ ಅದು ಒಂದೇ ದಿವಸದಲ್ಲಿ ಕೊಟ್ಟಿದ್ದಾರಲ್ಲ, ಅದು ನಾನು ಕೇಳಿ ಒಂದು ಅರ್ಧ ಗಂಟೆಗೆ ಪವಾಡ ತೋರಿಸಿದ್ದಾರೆ ನನಗೆ. ಆ ತೋರಿಸಿದ್ದಕ್ಕೆ ನನಗೆ ತುಂಬ ಖುಷಿ ಆಯಿತು. ನನಗೆ ತುಂಬ ಖುಷಿಯಾಗಿ ನಿಜವಾಗೂ ಇದ್ದಾರೆ ಅವರು, ರಾಘವೇಂದ್ರ ಸ್ವಾಮಿ ಇರ್ಬೋದಾ ಹಂಗಾದ್ರೆ ಅಂದ್ಬಿಟ್ಟು ನಾನು ಅವಾಗೆಲ್ಲ ಎಷ್ಟು ಯಾವುದ್ರಲ್ಲೂ ಮೊಬೈಲ್ಗಳಲ್ಲಿ ಏನೂ ಬರ್ತಾ ಇರಲಿಲ್ಲ ನಾಲ್ಕು ವರ್ಷದಿಂದ, ಅಷ್ಟು ಏನೂ ಇದಾಗಿರಲಿಲ್ಲ ಅವರು. ಹಂಗೂ ನಾನು ಏನೋ ಅವ್ರ ಬುಕ್ಕಲ್ಲಿ ಕೇಳ್ಕೊಂಡಿದ್ದಕ್ಕೆ ಅದು ಪವಾಡಲ್ಲಿ ನಿಜವಾಗೂ ತೋರಿಸಿದ್ರು, ಒಂದು ದಿವಸ ತೋರಿಸಿದ್ರು.
ಮಾರನೇ ದಿವಸ ಒಂದು ಇನ್ನೊಂದು ಪವಾಡ ಆಯಿತು ನನಗೆ. ಅವತ್ತು ಗುರುವಾರ ಒಂದು ಪವಾಡ ಮಾಡಿದ್ರು, ಗು ಶುಕ್ರವಾರ ಅದೇ ಥರನೇ ನಾನು ನಮ್ಮ ಊರು ಬಂದು ಸ್ವಂತ ಊರು ಕನಕಪುರ, ಕನಕಪುರದಲ್ಲಿ ಒಂದು ಮನೆ ಇತ್ತು. ಆ ಮನೆಯಲ್ಲಿ ಭೋಗಿಗೆ ಹಾಕಿದ್ದು. ಆ ಮನೇಲಿರೋ ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದಂಗೆ ಅವರು ತೀರ್ಕೊಬಿಟ್ರು. ಎಲ್ಲ ಅಕ್ಕಪಕ್ಕ ಎಲ್ಲ ಜನ ಸೇರಿಕೊಂಡು ಸಿಕ್ಕಾಪಟ್ಟೆ ಓ ತುಂಬ ಸೊ ಅಯ್ಯಪ್ಪ ಏನೋ ಸತ್ತೋದ್ರು ಅಂದರೆ ಏನೋ ಮನೆ ಮಾರಬೇಕಾಯ್ತದೆ ನೀವು, ನಿಮಗೆ ಇಲ್ಲ ಮನೆ ಮಾರ್ಬಿಟ್ಟು ಹೊಂಟೋಗ್ಬೇಕಾಯ್ತದೆ, ಆ ಮನೆಗೆ ಯಾರೂ ಭೋಗಿಗೆ ಬರಲ್ಲ ನಿಮಗೆ, ಇನ್ನು ಬಾಡಿಗೆಗೆ ಬರಲ್ಲ ಇನ್ನು, ಹಾಗೆ ಹಿಂಗೆ ಅಂತ ತುಂಬ ಹೆದರಿಸ್ತಾಯಿದ್ರು.
ಏನು ಮಾಡೋದು ಅಂತ ಗೊತ್ತಾಗದೆ ನಮಗೆ, ಏನಪ್ಪ ಮಾಡೋದು, ಯಾವ ರೀತಿ ಮಾಡೋದಪ್ಪ ಅಂತ ತುಂಬ ಅದ್ರ ಬಗ್ಗೆನೂ ತಲೆ ಕೆಡಿಸ್ಕೊಂಡಿದ್ದೋ ನಾವು. ಆಮೇಲೆ ಯೋಚನೆ ಮಾಡ್ತಾ ಯೋಚನೆ ಮಾಡ್ತಾ ನಾನು ರಾಯರ ಹತ್ರ, rayaru ಇದೊಂದು ಅದು ಗುರುವಾರ ಕೊಟ್ಟಿದ್ದಾರೆ ನೋಡೋಣ, ಇದು ಒಂದು ಕೊಡ್ತಾರೇನೋ ಅಂತ ತಿಳ್ಕೊಂಡು ತಿರ್ಗಾ ಅದೇ ಥರನೇ ನಾನು ಪೋ ಅವರ ಫೋಟೋ ಬುಕ್ಕಲ್ಲಿ ನೋಡಿಕೊಂಡು, ಗುರುಗಳೇ ನಿನ್ನೆ ಕೊಟ್ಟಿದ್ದೀರಾ ವರನ, ಇವತ್ತು ಇವತ್ತು ಒಂದು ಬೇಡ್ತಾ ಇದ್ದೀನಿ, ಇದ್ರದ್ದು ನಂಗೆ ಸಮಸ್ಯೆ ಇದೆ, ಇದೊಂದು ತೀರಿಸ್ಕೊಡಿ ಅಂತ ಅವ್ರ ಹತ್ರ ಬೇಡಿದೆ ನಾನು. ಬೇಡಿದ ತಕ್ಷಣ ಅದು ಆ ಮನೆ ಬಾಗಿ ಬೋಗಿಕ್ಕಿದ್ದವ್ರಿಗೆ ದುಡ್ಡು ಕೊಡಬೇಕು ನಾವು, ದುಡ್ಡಿಲ್ಲ ಕೈಲಿ ನಮ್ಮ ಹತ್ರ, ಎರಡು ಎರಡು ಲಕ್ಷಕ್ಕೆ ಬೋಗಿಗೆ ಹಾಕಿದ್ದು ದುಡ್ಡು ಅವ್ರಿಗೆ ಖಾಲಿ ಮಾಡಿ ಅವ್ರು ಖಾಲಿ ಮಾಡ್ಕೊಂಡು ಹೋಗಿದ್ರು, ಟೈಮ್ ಕೊಟ್ಟಿದ್ದೋ ನಾವು. ಆದರೆ ಆ ದುಡ್ಡು ಕೊ ಬೋಗಿ ಬಾಡಿಗೆಗೆ ಬಂದರೆ ತಾನೇ ದುಡ್ಡು ಕೊಡೋದು ನಾವು. ನಾವಿಲ್ಲಿ ನೋಡಿದ್ರೆ ಬಾಡಿಗೆ ಮನೆ, ಎಲ್ಲಿ ಏನು ಮಾಡೋದು ಅಂತ ನಮ್ಗೆ ಗೊತ್ತಾಗದೆ ಗೊತ್ತಾಗಲಿಲ್ಲ ಆ ಟೈಮ್ಗೆ. ಆವಾಗ ಕೇಳಿಕೊಂಡೆ ಅವ್ರ ಹತ್ರ. ಕೇಳ್ಕೊಂಡ ತಕ್ಷಣ ಅವತ್ತೇ ಇದ್ದಕ್ಕಿದ್ದಂಗೆ ನಮ್ಮ ಮನೆಯವರು ಕನಕಪುರಕ್ಕೆ ಹೋಗಿದ್ರು. ಇದ್ದಕ್ಕಿದ್ದಂಗೆ ಫೋನ್ ಮಾಡಿದ್ರು ನಮ್ಮ ಮನೆಯವರು, ಏ ಯಾರೋ ಅಡ್ವಾನ್ಸು ಕೊಡೋಕೆ ಬರ್ತಿದ್ದಾರೆ ಕಣೆ, ಇಪ್ಪತ್ತೈದು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಡ್ತಾರಂತೆ ಕಣೆ, ಯಾರೋ ಹೆಂಗಸರು ಕಣೆ, ಮನೇಲಿ ಹೆಂಗಸ್ರುಗಳು ಇರ್ತಾರಂತೆ ಕಣೆ, ಬೆಂಗಳೂರಿಂದ ಬರ್ತಾವ್ರವರು ಅಂತ ಫೋನ್ ಮಾಡಿದ್ರು ಇವರು. ನಾನು ಸಡನ್ನಾಗಿ ಶಾಕು, ಮನೆಗೆ ಯಾರೂ ಬರಲಿಲ್ಲ ಅವತ್ತಿಂದ, ಸುಮಾರು ಒಂದು ತಿಂಗಳಿಂದ ಮನೆ ಖಾಲಿ ಇದೆ, ಅವ್ರು ಖಾಲಿ ಮಾಡ್ಕೊಂಡು ಹೋದಾಗಿಂದ ಯಾರೂ ಮನೆಗೆ ಬರ್ತೀನಿ ಅಂತಲೂ ಬಂದಿಲ್ಲ, ಬೋರ್ಡ್ ಹಾಕಿದ್ರು ಯಾರೂ ಬಂದಿಲ್ಲ. ಇದೇನಪ್ಪ ಇದ್ದಕ್ಕಿದ್ದಂಗೆ ಇವರು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀರೇ, ಅದು ಹೆಂಗಪ್ಪ ಕೊಟ್ಟವರು ಬಂದು ಇವ್ರೇನು ಸುಳ್ಳು ಹೇಳ್ತಾರೋ ನನಗೆ ಅಂತ ನಾನು ತಿಳ್ಕೊಂಡೆ. ಇಲ್ಲ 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 ಕಣೆ ಬರ್ತಾವ್ರು, ಇಪ್ಪತ್ತೈದು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಡ್ತೀನಿ ಅಂದವ್ರೆ ಅಂದ್ಬಿಟ್ಟು ಸುಮ್ಮನೆ ಇದು ಮಾಡಿದ್ರು. ನಾವು ಆವಾಗ ನನಗೆ ಓ ಹೌದಾ ನೋಡೋಣ ತಡೀರಿ ಹಂಗಾರೆ, ಎಲ್ಲೋ ಸುಳ್ಳಿರ್ಬೇಕು ಅಂದ್ಕೊಂಡು ಸುಮ್ಮನಿದ್ದೆ. ಕಡೆಗೆ ರಾತ್ರಿಲಿ ಕೊಟ್ಟರು ಕಣೆ ಅಂದ್ಬಿಟ್ಟು ನನಗೆ ಬಂದು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟರು ನನ್ನ ಕೈಗೆ. ಆವಾಗ ತುಂಬ ನೋಡು ಬ ಅವತ್ತಿಂದ ಕೇಳಿದ್ದೀನಿ, ಅವತ್ತಿಂದ ಬ ಅವಾಗಿಂದ ಬರದೇ ಹೋದವರು ಒಂದು ದಿವಸಕ್ಕೆ ನಾನು ಕೇಳಿದ ತಕ್ಷಣ ಅದು ಹೆಂಗೆ ನಾನು ಅವ್ರ ಹತ್ರ ಬೇ ಕೇಳ್ಕೊಂಡು ಬಂದು ಆಚೆಗೆ ಬಂದ ತಕ್ಷಣ ಇದು ಮಾಡಿದ್ರು ಅಂತ ಗೊತ್ತಿಲ್ಲ. ಅದನ್ನು ಯಾವ ರೀತಿ ಪವಾಡ ಮಾಡಿದ್ರು ಅಂತಲೇ ಗೊತ್ತಿಲ್ಲ. ನಿಜವಾಗ್ಲೂ ನಾನು ಅವತ್ತಿಂದ ಬರದೇ ಹೋದ್ರೆ ಏನು ಇದ್ದಕ್ಕಿದ್ದಂಗೆ ಒಂದು ದಿವಸದಲ್ಲಿ ಬಂದು ನಾನು ಬೇಡಿದ ತಕ್ಷಣ ಬೇಡಿದ್ದೆ ಒಂದು ಅವತ್ತು ಸೇಮ್ ಗುರುವಾರ ಹೆಂಗಾಯಿತು ಅದೇ ಥರ ನಾನು ಬೇಡ್ಕೊ ಬಂದ ತಕ್ಷಣ ಅದು ಒಂದು ಫೋನ್ ಬಂತು. ತಿರ್ಗದು ಹೆಂಗೆ ನಾನು ನಿಜವಾಗೂ ಏನು ನಮ್ಮ rayaru ಯಾಕೆ ಇಷ್ಟೊಂದು ನನಗೆ ಪವಾಡ ಮಾಡ್ತಿದ್ದಾರೆ, ಹಂಗಾರೆ ನಾನು ಅಷ್ಟು rayaru ಇದ್ದಾರಾ ನಿಜವಾಗೂ ಇದ್ದಾರಾ ಅಂದ್ಬಿಟ್ಟು ನಾನು ಅವಾಗಿಂದ ನಂಬಕ್ಕೆ ಶುರು ಮಾಡ್ಕೊಂಡೆ ಅವ್ರನ್ನ. ನಾನು mantralayಕ್ಕೆ ಹೋಗಬೇಕು ಅಂದ್ಕೊಂಡು ಎಷ್ಟೋ ಸತಿ ಬುಕ್ಕಿಂಗ್ ಮಾಡೋಕ್ಕೆ ಹೋಗಿ ಆಯ್ತಿರ್ಲಿಲ್ಲ. ಆವಾಗ ತುಂಬ ಬಲವಾಗಿ ನಂಬಿಟ್ಟೆ ಅವ್ರನ್ನ. ನಾನು ಹೋಗೇಬೇಕು mantralayಕ್ಕೆ, ನಾನು ಹೋಗೇ ಬರಬೇಕು ಅಂದ್ಕೊಂಡು ನಾನು ಅಲ್ಲಿ ತನಕ mantralayನೇ ನೋಡಿರಲಿಲ್ಲ ನಾನು. ನಾನು ಕರೆಕ್ಟಾಗಿ ಅದಾಗಿ ಒಂದು ಮನೆಯಲ್ಲಿ ಒಂದು ಕನಕಪುರ ಮನೆಯಲ್ಲಿ ಒಂದು ಹೋಮ ಎಲ್ಲ ಪೂಜೆ ಮಾಡಿ ನಾನು ಅಲ್ಲಿ ಹೋಗಿ mantralayಕ್ಕೆ ಹೋಗಿ ಬಂದೋ ನಾವು. ಬಂದ ಮೇಲೆ ನಂಗೆ ತುಂಬ ಪವಾಡಗಳು ಮಾಡಿದ್ರು, ನನಗೆ ತುಂಬ ಇದು ಮಾಡಿದ್ರು. ಇನ್ನೂ ಬೇಕಾದಷ್ಟು ಪವಾಡಗಳಿದೆ ಅವರು ಮಾಡಿರೋ ನನಗೆ. ಯಾವಾಗಿಂದ ಇಲ್ಲಿ ತನಕ ಅವ್ರನ್ನ ನಂಬಿ ಜೀವನ ನಮ್ಗೆ ನಡೀತಾನೆ ನಡೀತಾನೆ ಇದೆ. ಇನ್ನೂ ನಡು
ನಮ್ಮ ಜೀವನದಲ್ಲಿ ಇನ್ನೂ ಪವಾಡಗಳಿವೆ. ತುಂಬ ರಾಘವೇಂದ್ರ ಸ್ವಾಮಿ ನಮಗೆ ಇನ್ನೂ ಪವಾಡಗಳು ಮಾಡಿದ್ದಾರೆ, ನಮಗೆ ನಮ್ಮ ಜೀವನ ಇನ್ನೂ ನಡೆಸ್ತಾ ಇದ್ದಾರೆ, ನಮ್ಮ ಜೀವನನ ಅವ್ರ ಕೈ ಹಿಡ್ದು ನಡೆಸ್ತಾವ್ರೆ. ನಿಜವಾಗ ಅವ್ರು ನಮ್ಮ ಹಿಂದೆ ಇದ್ದಾರೆ ಅಂತ ನಾನು ನಂಬಿದ್ದೀನಿ, ಬಲವಾಗಿ ನಂಬಿದ್ದೀನಿ ಅವ್ರನ್ನ ನಾನು. ಇನ್ನೂ ನನ್ನಿಂದ ಸುಮಾರು ಜನ ಭಕ್ತರಾಗಿದ್ದಾರೆ. ನನಗಾಗಿರೋ ಇದೆಲ್ಲ ನಾನು ಹೇಳ್ಕೊಂಡ್ಮೇಲೆ ನನ್ನ ಕಡೆಯವ್ರು ಎಷ್ಟೋ ಜನ ಭಕ್ತರಾಗೋಗಿದ್ದಾರೆ, ಅವ್ರಿಗೂ ಒಳ್ಳೇದಾಗಿದೆ ರಾಯರಿಂದ. ನಿಜವಾಗೂ ನಮಗೆ rayaru ಇದ್ದಾರೆ ಇದ್ದಾರೆ ಅಂತ ಎಷ್ಟು ಸತಿ ಕೂಗಿ ಹೇಳಿದ್ರು ಅದು ಸಾಲಲ್ತು, ಅಷ್ಟು ಇದ್ದಾರೆ rayaru ಮಾತ್ರ. ನಾನು ಇದು ನನ್ನ ಫಾಲೋ ಮಾಡಿ ನೀವು. ರಾಘವೇಂದ್ರ ಸ್ವಾಮಿ ಇದು ಪವಾಡಗಳು ಇನ್ನೂ ಬೇಕಾದಷ್ಟಿದೆ, ನಾನು ನಿಮ್ಮ ಹತ್ರ ಹಂಚ್ಕೊಳ್ಳುತ್ತೇನೆ ಅದನ್ನ. ಇನ್ನೂ ನಮಗೆ ಸಪೋರ್ಟ್ ಮಾಡಿ ನೀವು, ನಮ್ಮ ಹಿಂದೆ ಬನ್ನಿ ನೀವು. rayaru ರಾಯರಿಂದ ನಾವೆಲ್ಲರೂ ಇರೋಣ, rayaru ನಮಗೆಲ್ಲರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ.